ಎಲ್ಲರಿಗೂ ಕೂಡ ಸಮಾಜದ ಕಟ್ಟೆ ಕಡೆ ಪ್ರಜೆಗೆ ತಲುಪಿಸಂಥ ಕೆಲಸನ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ ಈ ಒಂದು ಸರ್ಕಾರ ಮಾಡ್ತಿರ್ತಕ್ಕಂಥ ಕೆಲಸನ ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಸ್ಪಷ್ಟವಾಗಿ ಹೇಳಿದರೆ ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಆಗಿರ್ಬೋದು ಹಿಂಪಡೆಯೋದಾಗಿರ್ಬೋದು ಕಡತ ಮಾಡೋದಾಗಿರ್ಬೋದು ಯಾವುದರಲ್ಲಿ ಕೂಡ ಯಾವುದೇ ಒಂದು ಸಾಧ್ಯತೆ ಇಲ್ಲ ಕಟ್ಟ ಕಡೆ ಪ್ರಜೆಗೆ ನಾವು ಸೌಲಭ್ಯಗಳನ್ನ ತಲ್ಪಿಸೋದಕ್ಕೆ ನಾವೆಲ್ಲರೂ ಕೂಡ ಬದ್ರಾಗಿದ್ದೀವಿ ಅದನ್ನು ನಾವು ಮುಂದುವರಿಸ್ಕೊಂಡು ಹೋಗ್ತೀವಿ ಸರ್ಕಾರಕ್ಕೆ ಯಾವುದೇ ಒಂದು ಆರ್ಥಿಕವಾದಂಥ ಇಕ್ಕಟ್ಟಿಲ್ಲ ಇಂದಿನ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಅವರ ಒಂದು ಅಶಿಸ್ತಿನ ಪರಿಣಾಮ ಇವತ್ತು ಈ ಥರ ಆಗಿರ್ತಕ್ಕಂಥದ್ದು ಪಿ ಡಬ್ಲ್ಯೂ ಡಿ ಆಗಿರ್ಬೋದು ಪಿ ಆರ್ ಡಿ ಆಗಿರ್ಬೋದು ವಿವಿಧ ಇಲಾಖೆಗಳಲ್ಲಿ ಸ್ಪಿಲೋವರ್ ಅಂತೇಳಿ ಏನು ಅನುದಾನ ಆದರೆ ಅದಕ್ಕೆ ಮೂರರಷ್ಟು ಮೂರು ಪಟ್ಟಷ್ಟು ಒಂದು ಕಲಸಿಗಳು ನಡೀತಾ ಇರ್ತದೆ ಆದರೆ ಕಳೆದ ಸರ್ಕಾರ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಇವೆಲ್ಲರ ಒಂದು ಶಿಸ್ತೇನಿತ್ತು ಮೂರು ಪಟ್ಟಿರೋದನ್ನು ಹತ್ತು ಪಟ್ಟವರೆಗೂ ಕೂಡ ಅವರು ಅಶಿಸ್ತಿನಿಂದ ಇವತ್ತು ಆರ್ಥಿಕತೆಯನ್ನು ಕೆಡಿಸಿಕ್ಕಿದ್ದಾರೆ ಗ್ಯಾರಂಟಿ ಯೋಜನೆಗಳಿಂದ ನಾವು ಕೊಟ್ಟಿರ್ತಕ್ಕಂಥ ಭಾಗ್ಯಗಳಿಂದ ಸರ್ಕಾರದ ಒಂದು ಆರ್ಥಿಕ ಪರಿಸ್ಥಿತಿಗೆ ಯಾವುದೇ ಒಂದು ಇಕ್ಕಟ್ಟಾಗ್ತಾ ಇಲ್ಲ ಇಂದಿನ ಒಂದು ಅಶಿಸ್ತಿನ ಕಾರಣಗಳಿಂದ ಇವತ್ತು ಇಕ್ಕಟ್ಟಲ್ಲಿ ಇರತಕ್ಕಂಥದ್ದು ಸರ್ಕಾರ ಹೊಸ ರೀತಿಯಾದ ಸಂಪೂರ್ಣ ಸೃಜನೆ ಮಾಡೋಕ್ಕೋಸ್ಕರ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಆರ್ಥಿಕ ಇಕ್ಕಟ್ಟಿಲ್ಲದೆ ಎಲ್ಲ ಸುಗಮವಾಗಿ ನಡೆಯೋ ರೀತಿಯಲ್ಲಿ ಎಲ್ಲ ಆಗುತ್ತೆ ಅವರು ಮಾಡಿಕ್ಕಿರೋಂಥ ಸಾಲಗಳನ್ನ ತೀರಿಸಿ ಬಾಗಿಗಳನ್ನ ಕೊಟ್ಟು ಕರ್ನಾಟಕ ರಾಜ್ಯನ ಅಭಿವೃದ್ಧಿ ಮಾಡೋಂಥ ಕೆಲಸ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡುತ್ತೆ